ಹಾಯ್, ನಮಸ್ಕಾರ. As usual, this is Karthik ಮೈಸೂರಿಂದ. ಸೊ ಇವತ್ತಿಂದ ನಾವು ಪೋಸ್ಟ್ ಸರ್ವೆ ಏನೇನಿದೆ ಅದನ್ನೆಲ್ಲ ಹೇಳ್ತಾ ಇದ್ದೀವಿ. ಮೊದಲನೇದಾಗಿ ಚಾಮರಾಜನಗರ ಜಿಲ್ಲೆ. ಚಾಮರಾಜನಗರ ಜಿಲ್ಲೆ ಕಾಂಗ್ರೆಸ್ಸಿಂದ ಸುಭಾಷ್ ಬೋಸ್, ಬಿ ಜೆ ಪಿಯಿಂದ ಯಾರು ಬಾಲ ಬಾಲರಾಜ್ ಅವರು ಸ್ಪರ್ಧೆ ಮಾಡಿದರು. ಎಲೆಕ್ಷನ್ ಕೂಡ ಆಗಿದೆ. ಸೊ ಪೋಸ್ಟ್ ಸರ್ವೆ ಮತದಾನ ಆದಮೇಲೆ ಯಾವ ರೀತಿ ಇದೆ, ಏನಿದೆ, ಆ್ಯಂಡ್ then ಯಾರೆಲ್ಲ ಗೆಲ್ಬೋದು, ಹೇಗೆ ಓಟು ಟ್ರಾನ್ಸ್ಫರ್ ಆಗಿದೆ, ಸೊ ಎಲ್ಲವನ್ನು ತಿಳಿಸ್ತೀನಿ. ಮೊದಲನೇದಾಗಿ ಸುಭಾಷ್ ಬೋಸು ದುಡ್ಡಿನ ಪಾರ್ಟಿ, ಮಾದೇವಪ್ಪ ಅವ್ರ ಮಗ. ಆ್ಯಂಡ್ then Balaraj ಅವರು ಅಷ್ಟು ದುಡ್ಡು ಪಾರ್ಟಿ ಅಲ್ಲ, ಬಟ್ ಮೋದಿ ಅವರ ಒಂದು ವರ್ಚಸ್ಸು, ಸೊ ಅವ್ರದ್ದೇ ಆದ ವೈಯಕ್ತಿಕ ವರ್ಚಸ್ಸು. ಇವರು ಎರಡು ಸಾವಿರದ ನಾಲ್ಕರಲ್ಲೇ ಎಮ್ ಎಲ್ ಎ ಆದಂಥವ್ರು ಧ್ರುವನಾರಾಯಣನೊಟ್ಟಿಗೆ ಇವರು. ಆದರೆ ಇವ್ರಿಗೆ ಕೃಷ್ಣಮೂರ್ತಿ ಅವ್ರಿಗೆ ಅದೃಷ್ಟ ಇಲ್ಲ. ಸೊ ಎರಡು ಸಾವಿರದ ನಾಲ್ಕು ಆದ ನಂತರದಲ್ಲಿ ಇಪ್ಪತ್ತೆರಡು ವರ್ಷ ಇಪ್ಪತ್ತು ವರ್ಷದ ನಂತರದಲ್ಲಿ ಕೃಷ್ಣಮೂರ್ತಿ ಅವರು ಎಮ್ ಎಲ್ ಎ ಆಗಿದ್ದಾರೆ. ಇವರು ಈಗ ಅದೃಷ್ಟ ಪರೀಕ್ಷೆಗೆ ಇಳಿದಿದ್ದಾರೆ. ಸೊ ಓವರಾಲ್ ಆಗಿ ಎಂಬತ್ತೊಂದು ಶೇಕಡ ಮತದಾನ ಆಗಿದೆ ಚಾಮರಾಜನಗರದಲ್ಲಿ. ಏನಪ್ಪ ಸುಭಾಷ್ ಬೋಸ್ದು ಕಂಪ್ಲೇಂಟ್ ಅಂತ ಅಂದರೆ, ದುರಹಂಕಾರಿ, ಅಧಿಕಾರ ವರ್ಗದಲ್ಲೆಲ್ಲ ಏಕವಚನದಲ್ಲಿ ಮಾತಾಡಿಸ್ತಾರಂತೆ, ಇದೆಲ್ಲ ನಾವು ಸ್ಥಳೀಯವಾಗಿ ಕೇಳಿರೋದು. ಆ್ಯಂಡ್ then ಮರಳು ಮಾಫಿಯಾ ಇವರೇ ಮಾಡ್ತಿದ್ದಿದ್ದಂತೆ ಹಿಂದೆ. ಸೊ ಈ ಥರ ಹಲವಾರು ಆಪಾದನೆಗಳಿದೆ. ಬಾಲರಾಜ್ ಅವರು ಇದ್ದಿದ್ರಲ್ಲಿ ಒಳ್ಳೆ ಮನುಷ್ಯ, and then soft nature. So ಜನ ಇದನ್ನು ಅಲ್ಲಿ ಹೇಳ್ತಿದ್ದಿದ್ದು. ಬಟ್ ಅಲ್ಲಿ ನಾವು ಹೋದಂಥ ಸಂದರ್ಭದಲ್ಲಿ ಈ ನಂಜನಗೂಡು ಭಾಗ ಇದೆಯಲ್ಲ, ಅಲ್ಲಿ ಸೊ ಧ್ರುವನಾರಾಯಣ್ ಅವರ ಅಭಿಮಾನಿಗಳು ಹೇಳೋದೇನೆಂದರೆ, ಇವರು ತುಂಬ ತೊಂದರೆ ಕೊಟ್ಟಿದ್ದಾರೆ, ಸೊ ಹಾಗಾಗಿ ನಾವು ಈ ಸಲ ಬಾಲರಾಜ್ ಅವ್ರಿಗೆ ಮಾಡ್ತೀವಿ ಅಂತ. ಆ್ಯಂಡ್ then ಚಾಮರಾಜನಗರದಲ್ಲಿ ಯಾವ್ಯಾವ ಲೋ assembly segments Heggadadevanakote, Nanjangud, Varuna, T Narasipura, Hanur, Kollegal, Chamarajanagar, Gundlupet. So Gundlupet, Chamarajanagar, Kollegal, T Narasipura and then Nanjangud, Varuna, Heggadadevanakote ಎಲ್ಲ ಕಾಂಗ್ರೆಸ್ ಗೆದ್ದಿದೆ. ಹನೂರು ಜೆ ಡಿ ಎಸ್ ಗೆದ್ದಿದೆ. ಇನ್ನು ಮಿಕ್ಕಿದೆಲ್ಲ ಕಾಂಗ್ರೆಸ್ಸೇ ಗೆದ್ದಿದೆ. ಸೊ ಹಂಗಾಗಿ ಕಾಂಗ್ರೆಸ್ಗೆ ಫೇವರ್ ಅಂತ ಹೇಳ್ಬೋದು. ಬಟ್ ಆ ರೀತಿ ಇಲ್ಲ ಅಲ್ಲಿ ಸಿಚುಯೇಷನು. ಉದಾಹರಣೆಗೆ ನಂಜನಗೂಡಲ್ಲಿ ಅವ್ರಿಗೆ ಆ್ಯಂಟಿ ಇದೆ, ವರುಣಾದಲ್ಲಿ ಲಿಂಗಾಯತರು ಓಟ್ ಹಾಕಲ್ಲ, ಇನ್ನು ಹೋಮ್ ಟೌನ್ ಟಿ ನರಸೀಪುರದಲ್ಲೇ ಅವ್ರಿಗೆ ಲೀಡ್ ಬರೋದು ಕಷ್ಟ ಇದೆ. ಸೊ ಓವರಾಲ್ ಆಗಿ ನಾವು ಅಲ್ಲೆಲ್ಲ ವಿಚಾರಿಸಿದಾಗ ಎಲ್ಲರೂ ದುಡ್ಡು ಹಂಚಿರ್ತಾರೆ, ಬಟ್ ಇವರು ಒಂದು ಓಟಿಗೆ ಐದರಿಂದ ಹದಿನೈದು ಸಾವಿರದವರೆಗೆ ಕೊಟ್ಟಿದ್ದಾರೆ. ಯಾರು? ಸುಭಾಷ್ ಬೋಸ್ ಅವರು. ಸೊ ಜನ ಅದು ಮತ್ತು ಗ್ಯಾರಂಟಿ ಆಯಿತು ಅಂದರೆ ಸುಭಾಷ್ ಬೋಸ್ ಗೆಲ್ತಾರೆ, ಇಲ್ಲ ಅಂದರೆ ಬಾಲರಾಜ್ ಅವ್ರು ಗೆಲ್ತಾರೆ. ಸೊ ಜನ ಫಿಫ್ಟಿ ಫಿಫ್ಟಿ ಇದೆ, ಯಾರೇ ಗೆದ್ದರೂ ಹತ್ತರಿಂದ ಹದಿನೈದು ಸಾವಿರ. ಬಟ್ ಲಿಂಗಾಯತರು, ಒಕ್ಕಲಿಗರು ಇವರೆಲ್ಲ ಕನ್ಸಾಲಿಡೇಟ್ ಆಗಿ ಓಟ್ ಆದರೆ ಬಾಲರಾಜ್ ಅವ್ರು ಗೆಲ್ತಾರೆ. ಒಂದು ಹನೂರಲ್ಲಿ ಲೀಡ್ ಲೀಡ್ ಬರುತ್ತೆ ಬಿ ಜೆ ಪಿಗೆ, ಕೊಳ್ಳೇಗಾಲ ಲೀಡ್ ಬರುತ್ತೆ ಬಿ ಜೆ ಪಿಗೆ, ಚಾಮರಾಜನಗರ ಲೀಡ್ ಬರುತ್ತೆ ಬಿ ಜೆ ಪಿಗೆ, and then T Narasipura B J ಪಿಗೆ ಲೀಡು, ವರುಣಾಗೆ ಬಿ ಜೆ ಪಿಗೆ ಲೀಡು, ನಂಜನಗೂಡು ಬಿ ಜೆ ಪಿಗೆ lead. But Heggaddevankote and then Gundlupet ತುಂಬ ಜಾಸ್ತಿ ಲೀಡ ಬಂದಂಥ ಸಂದರ್ಭದಲ್ಲಿ ಡೆಫಿನೆಟಾಗಿ ಕಾಂಗ್ರೆಸ್ ವಿನ್. ಸೊ ಇನ್ನು ಮಿಕ್ಕಿದ ಕಡೆ ಅಷ್ಟು ಲೀಡ್ ಬಂದು ಕಮ್ಮಿ ಲೀಡ್ ಬಂದರೆ ಬಾಲರಾಜ್ ಅವ್ರು ಸೋಲ್ತಾರೆ. ಬಟ್ ಯಾರೇ ಗೆದ್ದರು ಹದಿನೈದು ಸಾವಿರ ಮತಗಳು. ಬಾಲರಾಜ್ ಒಳ್ಳೆ ವ್ಯಕ್ತಿ, ಪರ್ಸ್ನಲ್ ಆಗಿಯೂ ಹೇಳ್ಬೇಕಂದ್ರೆ ಗೆದ್ದರೆ ಒಳ್ಳೆಯದು. ಬಟ್ ಓವರ್ ಆಲ್ ಟ್ರೆಂಡ್ ನೋಡಿದಾಗ ಬಾಲರಾಜ್ ಅವ್ರಿಗೆ ಲಿಟಲ್ ಎಡ್ಜ್ ಇದೆ. ಬಟ್ ನೋಡೋಣ, ಚಾಮರಾಜನಗರದ ರಾಜ ಯಾರಾಗ್ತಾರೆ, ಚಾಮರಾಜನಗರದ ಪಾರ್ಲಿಮೆಂಟ್ ಸದಸ್ಯರು, ಲೋಕಸಭಾ ಸದಸ್ಯರು, ಜನದ ಜನರ ಸದಸ್ಯರು, ಜನರ ರಾಜ ಯಾರಾಗ್ತಾರೆ? ಚಾಮರಾಜದಲ್ಲೇ ರಾಜ ಇದ್ದಾರೆ. ಸೊ ರಾಜ ಯಾರಾಗ್ತಾರೆ ಅಂತ ಜೂನ್ ನಾಲ್ಕರವರೆಗೂ ನಾವು ಕಾಯಬೇಕು. ಜೂನ್ ನಾಲ್ಕಕ್ಕೆ ರಾಜ ಆಫ್ ಚಾಮರಾಜನಗರ ಯಾರು ಅಂತ ಗೊತ್ತಾಗುತ್ತೆ. ಸೊ ಈ ಸರ್ವೆ ಪ್ರಕಾರ ಲಿಟಲ್ ಎಡ್ಜ್ ಬಿ ಜೆ ಪಿಗಿದೆ. ಸೊ ನೋಡೋಣ ಯಾರು ಗೆಲ್ತಾರೆ ಅಂತ. ಜೂನ್ ಫೋರ್ತ್ ಮತ್ತೆ ಬರ್ತೀನಿ, ಆವಾಗ ಮತ್ತೆ ನಮ್ಮ ನಿಮ್ಮ ಮಾತುಕತೆ ಮುಂದುವರ್ಸೋಣ. ನಮಸ್ಕಾರ.